ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತು ಭಾನುವಾರ ಆಗಿರೋದ್ರಿಂದ ಒಂದು ಡಿಫ್ರೆಂಟ್ ಆದಂಥ ಇನ್ಫಾರ್ಮೇಶನ್ ಅನ್ನು ನಿಮಗೆ ಕೊಡೋಣ ಅಂತ. ನಾವು ನೀವೆಲ್ಲರೂ ಕೂಡ ತುಂಬಾ ಇಷ್ಟಪಡುವಂತ ಕ್ರಿಕೆಟ್ನ ಕಿಂಗ್ ಕೊಹ್ಲಿ ಇವತ್ತು ವಿಶ್ವದಾದ್ಯಂತ ಫೇಮಸ್ ಇದ್ದಾರೆ. ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ನಿಮ್ಗೆಲ್ರಿಗೂ ಕೂಡ ಗೊತ್ತು. ಆದ್ರೆ ನಮ್ಮ ಕೊಹ್ಲಿ ಟೆಂತ್ ಅಲ್ಲಿ ಎಷ್ಟು ಮಾರ್ಕ್ಸ್ ಅನ್ನ ಪಡೆದಿದ್ರು ಎಲ್ರಿಗೂ ಕೂಡ ಸಖತ್ತಾಗಿ ಒಂದು ಕುತೂಹಲ ಇರುತ್ತೆ. ಎಷ್ಟು ಮಾರ್ಕ್ಸ್ ಬಂದಿರ್ಬೋದು, ಸಬ್ಜೆಕ್ಟ್ಸ್ ಅಲ್ಲಿ ಲ್ಯಾಂಗ್ವೇಜ್ ಅಲ್ಲಿ ಎಷ್ಟು ಬರ್ಬೋದು, ಸಬ್ಜೆಕ್ಟ್ಸ್ ಅಲ್ಲಿ ಎಷ್ಟು ಬಂದಿರ್ಬೋದು ಅಂತ. ಬನ್ನಿ ಅದ್ರ ಬಗ್ಗೆ ಸಿಂಪಲ್ ಆಗಿ ನೋಡ್ತಾ ಹೋಗೋಣ. ನಮಗೆ ಅವರ ಹತ್ತನೇ ತರಗತಿ ನಮಗೆ ಅವರ ಹತ್ತನೇ ತರಗತಿಯ ಮಾರ್ಕ್ಸ್ ಕಾರ್ಡ್ ಸಿಕ್ಕಿದೆ. ಅದರಲ್ಲಿ ಫುಲ್ ಡೀಟೇಲ್ಸ್ ಇದೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ನೀವು ಕೂಡ ಗೆಸ್ ಮಾಡಿ ರಿಮೈಂಡ್ ಅಲ್ಲಿ ಎಷ್ಟು ಬಂದಿರಬಹುದು ಆರ್ನೂರಕ್ಕೆ ಅಂತ. ಮೊದಲನೇದಾಗಿ ಅವರ ಮಾರ್ಕ್ಸ್ ಕಾರ್ಡ್ ನಲ್ಲಿ Central Board of Secondary Education ಅಂತ ಇದೆ. ಸೊ ಅವರ ಹೆಸರು Virat Kohli, ಅವರ ತಾಯಿಯ ಹೆಸರು ಸರೋಜ್ ಕೊಹ್ಲಿ, ತಂದೆ ಹೆಸರು ಪಿ ಎನ್ ಕೊಹ್ಲಿ. ಇನ್ನು ಅವರ I D card number, ಈ ಒಂದು ಮಾರ್ಕ್ಸ್ ಕಾರ್ಡ್ ಹಾಲ್ ನಂಬರ್ ಬಂದು six one four five one zero nine. ಇನ್ನು date of birth fifth November nineteen hundred eighty eight, ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೆಂಟು. ನಿಮಗೆಲ್ಲ ಗೊತ್ತಿರೋ ಹಾಗೆ ಫಿಫ್ತ್ ನವೆಂಬರ್ ಕೊಹ್ಲಿ ಅವರ ಬರ್ಡೇ. ಸೊ ಇನ್ನು ಅವರ ಸ್ಕೂಲ್ ಯಾವುದು ಅಂತ ನೋಡೋದಾದ್ರೆ Xavier Convent Second School, A two Paschim Vihar ಅಂತ ಇದೆ. ಇದು ಅವರ ಓದ್ತಿರುವಂತಹ ಸ್ಕೂಲ್ನ ಹೆಸರು. ಈಗ ಬನ್ನಿ ಮೇನ್ ಪಾರ್ಟಿಗೆ ಬರೋಣ. ಅವರು ಯಾವಾಗ ಅವರಿಗೆ ಮಾರ್ಕ್ಸ್ ಕಾರ್ಡ್ ಸಿಕ್ಕಿದೆ ಅಂತಂದ್ರೆ ಇಪ್ಪತ್ತೆಂಟನೇ ತಾರೀಕು ಮಾರ್ಚ್ ಎರಡ್ ಸಾವಿರದ ಮೇ ಎರಡ್ ಸಾವಿರದ ನಾಲ್ಕರಲ್ಲಿ ಅವರಿಗೆ ಒಂದು ಮಾರ್ಕ್ಸ್ ಕಾರ್ಡ್ ಸಿಕ್ಕಿದೆ. ಸೊ ಇನ್ನು ಮೊದಲ ಸಬ್ಜೆಕ್ಟ್ ಇಂಗ್ಲಿಷಲ್ಲಿ ನೂರಕ್ಕೆ ಎಂಬತ್ಮೂರು ಸಿಕ್ಕಿದೆ. ಆಬ್ವಿಯಸ್ಲಿ ಕೊಹ್ಲಿ ಅವರ ಇಂಗ್ಲಿಷ್ ಎಷ್ಟು ಸ್ಟ್ರಾಂಗ್ ಆಗಿದೆ ನಿಮಗೆ ಗೊತ್ತಿದೆ ಮಾತಾಡುವಾಗನೇ. ಸೊ ಏಯ್ಟಿ ತ್ರೀ ತೆಗೆದಿದ್ದಾರೆ. ಅದಾದ್ಮೇಲೆ ಹಿಂದಿ ಲ್ಯಾಂಗ್ವೇಜ್ ಎಪ್ಪತ್ತೈದು ಮಾರ್ಕ್ಸ್ ಬಂದಿದೆ ನೂರಿಗೆ. ಸೊ ಗ್ರೇಡ್ ಅಂತ ಬಂದಾಗ ಅದು ಬಿ ಒನ್ ಅಂತ ಸಿಕ್ಕಿದೆ. ಫಸ್ಟ್ ಇಂಗ್ಲಿಷಲ್ಲಿ ಎ ಒನ್. ಸೊ ಹಾಗೆ ಮ್ಯಾಥಮೆಟಿಕ್ಸ್ ಅಲ್ಲಿ ಗಣಿತ ಎಲ್ರಿಗೂ ಕೂಡ ಕಷ್ಟ, ನಮ್ ಕಿಂಗ್ ಕೊಹ್ಲಿಗೂ ಕಷ್ಟನೇ. ಐವತ್ತೊಂದು ಬಂದಿದೆ ನೂರಕ್ಕೆ, ಅರ್ಧಕ್ಕರ್ಧ ನಮ್ ತರನೇ ಅನ್ಸುತ್ತೆ, back bench student. So but score century ಅಂತ ಬಂದಾಗ ಯಾವುದೇ ಮ್ಯಾಥಮೆಟಿಕ್ಸ್ ಈಗ ಮಿಸ್ ಆಗ್ತಿಲ್ಲ, ಅಷ್ಟರ ಮಟ್ಟಿಗೆ ಚೆನ್ನಾಗಿ ಆಡ್ತಿದ್ದಾರೆ. ಇನ್ನು ಸೈನ್ಸ್ ಅಂಡ್ ಟೆಕ್ನಾಲಜಿ ಅದರಲ್ಲಿ ಏನು ಥಿಯರಿಲಿ ಮೂವತ್ತೆರಡು, ಪ್ರಾಕ್ಟಿಕಲ್ ಅಲ್ಲಿ ಇಪ್ಪತ್ಮೂರು, ಒಟ್ಟು ಸೇರಿದ್ರೆ ಐವತ್ತೈದು. ಸೊ ಅದಕ್ಕೆ ಗ್ರೇಡ್ ಅಂತ ಬಂದು ಸಿ ಒನ್ ಬಂದಿದೆ. ಸ್ವಲ್ಪ ಸೈನ್ಸ್ ಅಲ್ಲೂ ಹಿಂದೆನೇ ಇದ್ರು ನಮ್ಮ ವಿರಾಟ್. ಇನ್ನು ಸೋಷಿಯಲ್ ಸೈನ್ಸ್ ಅದರಲ್ಲಿ ಎಂಬತ್ತೊಂದು ಮಾರ್ಕ್ಸ್ ಬಂದಿದೆ. ಸೊ ಗ್ರೇಡ್ ಬಂದು ಎ ಟು. ಇನ್ನು ಇಂಟ್ರೊಡಕ್ಟರಿ I T ಅದರಲ್ಲಿ ಹದಿನಾರು ಥಿಯರಿ, ಪ್ರಾಕ್ಟಿಕಲ್ ಐವತ್ತಾರು, ಎಪ್ಪತ್ನಾಲ್ಕು ಮಾರ್ಕ್ಸ್ ಅನ್ನ ನಮ್ಮ ಕಿಂಗ್ ಕೊಹ್ಲಿ ಪಡೆದಿದ್ದಾರೆ. ಸೊ ಇಷ್ಟು ಓವರ್ ಆಲ್ ಅವರು ಪಡೆದಿರುವಂತದ್ದು. ಅದರಲ್ಲಿ ಸ್ವಲ್ಪ ಮ್ಯಾಥ್ಸ್ ಸೈನ್ಸ್ ಅಲ್ಲಿ ಹಿಂದೆ ಇದ್ರು ನಮ್ಮ ಕಿಂಗ್ ಅಂತ ಗೊತ್ತಾಗ್ತಿದೆ. ಇನ್ನು ಇಂಗ್ಲಿಷ್ ಅಲ್ಲಿ ಸೂಪರ್, ಸೋಷಿಯಲ್ ಅಂತೂ ಸಖತ್, introductory introductory I T so ಅದರಲ್ಲಿ ಎಪ್ಪತ್ನಾಲ್ಕು. ಸೊ ಓವರ್ ಆಲ್ ಮಾರ್ಕ್ಸ್ ಎಷ್ಟಪ್ಪ ಅಂತ ನೋಡಿದ್ರೆ ಆರ್ನೂರಕ್ಕೆ ಟೆಂತ್ ಅಲ್ಲಿ ಕೊಹ್ಲಿ ಅವರು ನಾನೂರ ಹತ್ತೊಂಬತ್ತು ಮಾರ್ಕ್ಸ್ ಅನ್ನ ಪಡೆದಿದ್ರು. ಇನ್ನು ಅದನ್ನ ಪರ್ಸೆಂಟೇಜ್ಗೆ ಕನ್ವರ್ಟ್ ಮಾಡಿದ್ರೆ ಅರವತ್ತೊಂಬತ್ತು ಪಾಯಿಂಟ್ ಎಂಟು ಮೂರು, ಅಂದ್ರೆ ಆಲ್ಮೋಸ್ಟ್ ಒಂದು ಎಪ್ಪತ್ತು ಪರ್ಸೆಂಟ್. ಒಂದು ಆವರೇಜು ಅಲ್ಲ, ತುಂಬಾ ಹೈಯು ಅಲ್ಲ, ಡೀಸೆಂಟ್ ಆಗಿ ಓದ್ತಿದ್ದಂತ ಒಬ್ಬ ಸ್ಟೂಡೆಂಟ್ ನಮ್ಮ ಕೊಹ್ಲಿ ಅಂತ ಗೊತ್ತಾಗುತ್ತೆ. ಸೊ ನಿಮ್ಗೆ ಎಷ್ಟು ಬಂದಿತ್ತು ಎಸ್ ಎಸ್ ಎಲ್ ಸಿಲಿ? ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.